ಉತ್ತರ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳದ ವತಿಯಿಂದ ಜಿಲ್ಲೆಯ ಬೇರೆ ಬೇರೆ ತಾಲೂಕಿನ ವಿವಿಧ ಘಟಕದ ಒಂಬತ್ತು ಮಹಿಳಾ ಗೃಹರಕ್ಷಕಿಯರನ್ನ ಗುರುತಿಸಿ ಸನ್ಮಾನಿಸಿ ಗೌರವಿಸಿದ ಅಪರೂಪದ ಕಾರ್ಯಕ್ರಮ ಕಾರವಾರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನಡೆಯಿತು. ಒಂಬತ್ತು ಮಹಿಳಾ ಗೃಹರಕ್ಷಕಿಯರನ್ನ ಸನ್ಮಾನಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಮಹಿಳೆ ಮನೆ ಕೆಲಸ ಹಾಗೂ ಕುಟುಂಬವನ್ನ ನಿಭಾಯಿಸುತ್ತಾ ಸಾಮಾಜಿಕ ಬದ್ಧತೆ, ಕಳಕಳಿ ಮತ್ತು ಕಾಳಜಿಯಿಂದ ಗೃಹರಕ್ಷಕಿಯಾಗಿ ಕೆಲಸ ಮಾಡುತ್ತಾ ಸಮಾಜ ಸೇವೆಯನ್ನ ಮಾಡೋದು ಅತ್ಯಂತ ಪ್ರಶಂಸನೀಯ. ಅಂಥವರನ್ನ ಸನ್ಮಾನಿಸಿ ಗೌರವಿಸೋದು ಅಗತ್ಯ ಎಂದು ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಅಭಿಪ್ರಾಯಪಟ್ಟರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಿಬ್ಬಂದಿ ನೇಮಕಕ್ಕೆ ಅವಕಾಶ ಇದ್ದಲ್ಲಿ ನಿಮಗೆ ಮೊದಲ ಆದ್ಯತೆ ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಗೃಹರಕ್ಷಕಿಯರಾದ ಶಿರ್ಸಿಯ ಮಂಗಳ ಎನ್ ಜೋಗಳೇಕರ್, ಕುಮಟಾದ ಗಿರಿಜಾ ಜಿ ನಾಯ್ಕ್, ಮಲ್ಲಾಪುರದ ಸ್ಮಿತಾ ರಾಮಚಂದ್ರ ಗೌಡ, ದಾಂಡೇಲಿಯ ಸವಿತಾ ರಘುನಾಥ್ ಗುನ್ಗಿ, ಯಲ್ಲಾಪುರದ ರೂಪಾ ಎಂಬಾಂದಿ, ಅಂಕೋಲಾದ ಸಂಗೀತಾ ಗಣಪತಿ ಗಾಂವ್ಕರ್, ಚಂಡಿಯಾದ ಬೇಬಿ ಜ್ಞಾನೇಶ್ವರ್ ಗೌಡ, ಅಂಕೋಲಾದ ನಾಗರತ್ನ ವಿನೋದ್ ಹುಲ್ಸ್ವರ್, ಕಾರವಾರದ ಕವಿತಾ ಎಸ್ ಗುನ್ಗಿಯವರನ್ನ ಜಿಲ್ಲಾಧಿಕಾರಿಗಳು ಶಾಲು ಹೊದಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಗೃಹರಕ್ಷಕ ದಳದ ಕಮಾಂಡೆಂಟ್ ಡಾಕ್ಟರ್ ಸಂಜು ಟಿ ನಾಯಕ್, ಮಹಿಳೆಯರು ಮನಸ್ಸು ಮಾಡಿದ್ರೆ ಏನನ್ನೂ ಸಾಧಿಸಬಲ್ಲರು. ಎಲೆಮರೆಯ ಕಾಯಿಯಂತೆ ಕೆಲಸ ಮಾಡುವ ಗೃಹರಕ್ಷಕಿಯರನ್ನ ಗುರುತಿಸಿ ಗೌರವಿಸಿ ಮುನ್ನೆಲೆಗೆ ತರುವ ಕೆಲಸ ಸಮಾಜ ಮಾಡಬೇಕು ಎಂದರು. ಗೃಹರಕ್ಷಕ ದಳದ ಸಿಬ್ಬಂದಿಗಳಿಗೆ ಮೂರು ತಿಂಗಳಿಗೊಮ್ಮೆ ಸಂಬಳ ಸಿಗುವಂತ ವ್ಯವಸ್ಥೆ ಸದ್ಯಕ್ಕೆ ಇದ್ದು, ಗೃಹರಕ್ಷಕ ಸಿಬ್ಬಂದಿಗಳಿಗೆ ಪ್ರತಿ ತಿಂಗಳೂ ಸಂಬಳ ದೊರಕುವ ದಿಶೆಯಲ್ಲಿ ಪೊಲೀಸ್, ಪ್ರವಾಸೋದ್ಯಮ, ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಉದ್ಯೋಗ ದೊರಕಿಸಲು ಎಲ್ಲಾ ರೀತಿಯಿಂದ ಪ್ರಯತ್ನ ಮಾಡುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಗೃಹರಕ್ಷಕ ದಳದ ಘಟಕಾಧಿಕಾರಿಗಳಾದ ಚಂಡಿಯಾದ ರಾಘವೇಂದ್ರ ಗಾಂವ್ಕರ್, ಮಲ್ಲಾಪುರದ ಪ್ರಭು ಮುದಕ್ಕಣ್ಣವರ್ ಹಾಗೂ ಗೃಹರಕ್ಷಕರಾದ ವಿನಾಯಕ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
ಕೆಲಸ, ಗುರುತಿಸುವ ಕೆಲಸ. ಅದರ ಜೊತೆ ಜೊತೆಗೆ ನಿಮಗೆ ಗುರುತಿಸಿ ಗೌರವಿಸಿ ಒಂದು ಕೆಲಸನ ಕೊಡಬೇಕಂತ ಒಳ್ಳೆ ವಿಚಾರ ಮಾಡಿದ್ದಾರೆ. ಆ್ಯಕ್ಚುಲಿ ನಿಮ್ಮ ತರಬೇತಿ, ನಿಮ್ಮ ಸೇವಾ ಅನುಭವ ಎಲ್ಲ ನೋಡಿ ಸರ್ಕಾರದಲ್ಲಿ ವಿವಿಧ ಒಂದು ಸಂದರ್ಭದಲ್ಲಿ ನಾವು ಗೃಹ ರಕ್ಷಕ ದಳಕ್ಕೆ ನಾವು ರಿಕ್ವೆಸ್ಟ್ ಕೊಡ್ತಾ ಇರ್ತೀವಿ, ನಮಗೆ ಸಿಬ್ಬಂದಿ ಕೊಡಿ ಅಂತ. ಈಗ ಸಿಬ್ಬಂದಿ ಕೊಡುವಂಥ ಕೋರುವಂಥ ಸಂದರ್ಭ ಬಂದಾಗ no need to put separate request, definitely will consider. ಆ ಥರ ಯಾವುದೇ ರೀತಿಯ ಒಂದು ಸಂದರ್ಭ ಬಂದಾಗ ನಿಮ್ಮೆಲ್ಲರ ಸೇವೆಗೆ ನಾನು ಫಸ್ಟ್ ಆಗ್ತೀನಿ.
Thank you.
ಗಳಲ್ಲಿ ಮೇಡಮ್ ಮಹಿಳೆಯರಿಗೆ ಸನ್ಮಾನ ಮಾಡೋದು ಅಥವಾ ಒಳ್ಳೆ ಕೆಲಸ ಮಾಡೋದನ್ನೆಲ್ಲ ನಾನು ನೋಡಿದ್ದೆ. ಸೊ ಆ ರೀತಿಯಿಂದ ನಾನು ನನ್ನ ಮನಸ್ಸಿನಲ್ಲಿ ಏನು ವಿಚಾರ ಬಂತು ಅಂತಂದರೆ, ದಸರಾ ಅನ್ನೋದು ಒಂದು ಮಹಿಳೆಯರಿಗೆ ಸಿಂಬಾಲಿಕಲಿ ಆಗಿ ಒಂಬತ್ತು ಮಹಿಳೆಯರಿಗೆ ಒಂದು ಸನ್ಮಾನ ಮಾಡುವಂಥ ಒಂದು ವಿಚಾರ ಬಂತು. ಸೊ ಕೆಲಸದ ಒತ್ತಡದಿಂದ ಸ ಆ ಟೈಮಿಗೆ ಆಗಲಿಲ್ಲ. ಸೊ ಈ ಒಂದು ಶುಭಗಳಿಗೆ ಕೂಡ ಬಂತು. ನಿನ್ನೆ ಮೇಡಮಿಗೆ ಕೇಳಿದೆ ನಾನು, ಆಯಿತು ತಮ್ಮ ಕಚೇರಿಯಲ್ಲೇ ಒಂದು ಸನ್ಮಾನ ಮಾಡುವ ಅಂತೇಳಿ ಒಂದು ಅವರು ಒಪ್ಪಿಗೆಯನ್ನು ಕೊಟ್ಟರು. ಆ ರೀತಿಯಾಗಿ ಇವತ್ತು ನಾನು ಮಹಿಳೆಯರಿಗೆ, ಮಹಿಳಾ ಗೃಹ ರಕ್ಷಕರಿಗೆ ಒಂದು ಸನ್ಮಾನ ಕೆಲಸವನ್ನು ನಾವು ಮಾಡಿದ್ದೇವೆ. ಸೊ ನೀವೆಲ್ಲ ಈ ಒಂದು ನಿಮಗೆ ಮೇಡಮ್ ಕೈಯಲ್ಲಿ ಈ ಒಂದು ಸನ್ಮಾನ ಸಿಕ್ಕಿದ್ದು ನಿಮ್ಮೆಲ್ಲರ ಭಾಗ್ಯ ಅಂಥೇಳಿ ನಾನು ಪರಿಗಣಿಸ್ತೇನೆ.
ಅಭಿವೃದ್ಧಿಯ ದೃಷ್ಟಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆ ಬಹಳ ಹಿಂದುಳಿದ ಜಿಲ್ಲೆಯಾಗಿದೆ. ಆದ್ದರಿಂದ ಜಿಲ್ಲೆಯ ಅಭಿವೃದ್ಧಿಗಾಗಿ ಈ ಬಾರಿ ಕಾಂಗ್ರೆಸ್ ಪಕ್ಷ ನ್ಯಾಯವಾದಿ ಜಿಟಿ ನಾಯ್ಕರಿಗೆ ಟಿಕೆಟ್ ನೀಡಬೇಕು. ಅವರಿಗೆ ಟಿಕೆಟ್ ನೀಡಿದ್ರೆ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾಗುವುದು ನಿಶ್ಚಿತ ಎಂದು ಜಿಟಿ ನಾಯ್ಕ್ ಅಭಿಮಾನಿ ಬಳಗದ ಸಂತೋಷ್ ಶೆಟ್ಟಿ ತಿಳಿಸಿದರು. ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಪಕ್ಕದ ಗೋವಾ ರಾಜ್ಯಕ್ಕೆ ಹೋಲಿಸಿದ್ರೂ ಪ್ರವಾಸೋದ್ಯಮದಲ್ಲಿ ಜಿಲ್ಲೆ ತೀರಾ ಹಿಂದುಳಿದಿದೆ. ಜಿಲ್ಲೆಯಲ್ಲಿ ಪ್ರವಾಸೋದ್ಯಮವನ್ನ ಬೆಳೆಸಲು ವಿಪುಲ ಅವಕಾಶಗಳಿದ್ರೂ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದ ಜಿಲ್ಲೆ ಹಿಂದುಳಿಯುವಂತಾಗಿದೆ. ಅದಕ್ಕಾಗಿ ರಾಜಕೀಯ ಕ್ಷೇತ್ರದಲ್ಲಿ ಬದಲಾವಣೆ ಮಾಡಲು ಇದು ಒಳ್ಳೆಯ ಅವಕಾಶವಾಗಿದ್ದು, ಸುಮಾರು ಮೂರು ದಶಕಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಜನರೊಟ್ಟಿಗೆ ಒಳ್ಳೆಯ ಸಂಬಂಧ ಹೊಂದಿರುವ ಹಿರಿಯ ನ್ಯಾಯವಾದಿ ಜಿಟಿ ನಾಯ್ಕರಿಗೆ ಕಾಂಗ್ರೆಸ್ ಪಕ್ಷದ ಸಂಸದ ಸ್ಥಾನಕ್ಕೆ ಟಿಕೆಟ್ ನೀಡಿದ್ರೆ ನಾವೆಲ್ಲ ವ್ಯಾಪಾರಸ್ಥರು, ಅಂಗಡಿಕಾರರು ಸೇರಿ ಯುವಜನರ ಬೆಂಬಲದಿಂದ ಅವರನ್ನ ಬಹುಮತದಿಂದ ಆರಿಸಿ ತರ್ತೇವೆ. ಆದ ಕಾರಣ ಉತ್ತರ ಕನ್ನಡ ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿಯನ್ನಾಗಿ ನ್ಯಾಯವಾದಿ ಜಿಟಿ ನಾಯ್ಕರನ್ನ ಮಾಡಬೇಕೆಂದು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ರಾಜ್ಯ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳಲ್ಲಿ ನಾವು ವಿನಂತಿ ಮಾಡ್ತೇವೆ ಎಂದು ತಿಳಿಸಿದರು.
ನಮ್ಮ ಉತ್ತರ ಕನ್ನಡ ಜಿಲ್ಲೆ ಕೆನರಾ ಕ್ಷೇತ್ರ ಪಕ್ಕದ ಜಿಲ್ಲೆಯಾದ ದಕ್ಷಿಣ ಕಲ ಕನ್ನಡಕ್ಕೆ ಹೋಲಿಸಿದಲ್ಲಿ ಬಹಳ ಹಿಂದುಳಿದಿದೆ. ಪಕ್ಕದ ರಾಜ್ಯ ಗೋವಾಕ್ಕೂ ಹೋಲಿಸಿದ್ರು ಕೂಡ ಗೋವಾದಲ್ಲಿ ಹೇಗೆ ಪ್ರವಾಸೋದ್ಯಮ ಬೆಳೆದಿದೆ ಹಾಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೂ ಪ್ರವಾಸೋದ್ಯಮ ಬೆಳೆಸಬಹುದಿತ್ತು. ಆದ್ರಿಂದ ವ್ಯಾಪಾರ ಉದ್ಯೋಗ ಎಲ್ಲ ಬೆಳೆದು ನಿಂತು ಜನರಿಗೆ ತುಂಬಾ ಅನುಕೂಲ ಮಾಡಿಕೊಡ್ಬೋದಿತ್ತು. ವಿದ್ಯಾವಂತ ಯುವಕ ಯುವತಿಯರ ಸಲುವಾಗಿ ಯಾವುದೇ ಕೈಗಾರಿಕಾ ಉದ್ಯೋಗ ಸಿಗದೆ ಜಿಲ್ಲೆ ಇನ್ನೂ ಹಿಂದು ಹಿಂದುಳಿದೇ ಆಗಿದೆ. ಜಿಲ್ಲೆಯ ಬೃಹತ್ ಯೋಜನೆಯಿಂದಾಗಿ ತ್ಯಾಗ ಮಾಡಿದ ಅದೆಷ್ಟೋ ನಿರಾಶ್ರಿತ ಕುಟುಂಬಗಳು ಮತ್ತು ಮೀನುಗಾರರು ಇನ್ನೂ ಕಷ್ಟ ಜೀವನದಲ್ಲಿ ವಾಸಿಸುತ್ತಾ ಇದ್ದಾರೆ. ರೈತರು, ಕೃಷಿ ಕಾರ್ಯ, ತೋಟಗಾರಿಕರು ಯಾವುದೇ ಹೆಚ್ಚಿನ ಸೌಲಭ್ಯ ಇಲ್ಲ. ಇನ್ನು ಎಷ್ಟೋ ಜಿಲ್ಲೆಯ ಸಮಸ್ಯೆ ಇದ್ದು ಜಿಲ್ಲೆ ಮುಂದುವರಿಯಬೇಕಾದ್ರೆ ನಮ್ಮದೇ ಜಿಲ್ಲೆ ಹಾಗೂ ಕಾರವಾರದಲ್ಲಿ ನೆಲೆಸಿರುವ ವಿದ್ಯಾವಂತ ವಕೀಲ ವೃತ್ತಿ ಇರುವಂತಹ ಶ್ರೀಯುತ ಜಿ ಟಿ ನಾಯ್ಕ ಅವರ ಅವಶ್ಯ ಅವಶ್ಯಕತೆ ಇರುತ್ತದೆ. ಜಿಲ್ಲೆಯ ಸಂಪೂರ್ಣ ಅಭಿವೃದ್ಧಿ ಮಾಡುವ ಸಲುವಾಗಿ ಕಾಂಗ್ರೆಸ್ ಪಕ್ಷದ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಅವರಿಗೆ ನಮ್ಮೆಲ್ಲರ ಅಂಗಡಿಕಾರರ ಸಂಪೂರ್ಣ ಬಹುಮತದ ಬೆಂಬಲ ಇರುತ್ತದೆ. ಅವರಲ್ಲಿಗೆ ಕೋರ್ಟ್ ಕೆಲಸದ ಸಲುವಾಗಿ ಬರುವ ಜನರಿಗೆ ಅವರು ನೀಡುವ ಕಾನೂನು ಸಲಹೆ ಮತ್ತು ಜನರಿಗೆ ಪ್ರೀತಿ ವಿಶ್ವಾಸ ವಿಶ್ವಾಸದಿಂದ ನೋಡಿಕೊಳ್ಳೋದು ಅವರು ತುಂಬಾ ವಿಶೇಷ ಅನಿಸುತ್ತದೆ. ಅವರಲ್ಲಿ ಆ ಗುಣ ಇದೆ. ಕಾರಣ, ಕಾರವಾರ ತಾಲೂಕು ಉತ್ತರ ಕನ್ನಡ ಜಿಲ್ಲೆ ಲೋಕಸಭೆ ಅಭ್ಯರ್ಥಿ ಅಭ್ಯರ್ಥಿಯನ್ನಾಗಿ ಶ್ರೀಯುತ ಜಿ ಟಿ ನಾಯ್ಕ್ ವಕೀಲರನ್ನೇ ಅಭ್ಯರ್ಥಿಯನ್ನಾಗಿ ಮಾಡಬೇಕಂತ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಲ್ಲಿ ಹಾಗೂ ರಾಜ್ಯ ಘಟಕದ ಅಧ್ಯಕ್ಷರಲ್ಲಿ ಹಾಗೂ ಜಿಲ್ಲಾ ಅಧ್ಯಕ್ಷರಲ್ಲಿ, ತಾಲೂಕಾ ಅಧ್ಯಕ್ಷರಲ್ಲಿ ಕೂಡ ನಮ್ಮ ಪರವಾಗಿ ವಿನಂತಿ ಇದೆ ವಿನಂತಿ ಇದೆ. ವಂದನೆಗಳು.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸ್ಥಳೀಯ ಅಂಗಡಿಕಾರರು, ವ್ಯಾಪಾರಸ್ಥರು ಆದ ಶಿವಾನಂದ್ ಗೌಂಡಲ್ಕರ್, ಕರೀಂ ಶೇಖ್, ಮೋಹನ್ ಶೆಟ್ಟಿ ಮುಮ್ಶಿ, ಕೇದಾರ್ ಶಿರ್ಸಾಟ್, ದೇವಾನಂದ್, ಅಶೋಕ್ ಶೆಟ್ಟಿ, ಅಬ್ದುಲ್ ಕರೀಂ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಾಂಗ್ರೆಸ್ ಪಕ್ಷದ ಜನಪರ ಗ್ಯಾರಂಟಿ ಯೋಜನೆಗಳು ಜನರ ಮನಸ್ಸು ಗೆದ್ದಿರುವುದನ್ನು ಸಹಿಸದ ಬಿಜೆಪಿ ಚಿಲ್ಲರೆ ರಾಜಕಾರಣ ಮಾಡುತ್ತಿದ್ದು, ಬಿಜೆಪಿ ಮುಖಂಡರು ಕಾಂಗ್ರೆಸ್ ನಾಯಕರ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡಿ ತಪ್ಪು ಸಂದೇಶ ನೀಡಲು ಪ್ರಯತ್ನಿಸುತ್ತಿದೆ ಎಂದು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷ ಆರ್ಎಚ್ ನಾಯ್ಕ್ ತಿಳಿಸಿದರು. ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಬಿಜೆಪಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಮಾಜಿ ಶಾಸಕಿ ರೂಪಾಲಿ ನಾಯ್ಕರ ಆರೋಪವನ್ನ ಕಾಂಗ್ರೆಸ್ ಖಂಡಿಸುತ್ತಿದ್ದು, ಅವರ ಸೋಲಿಗೆ ಏನು ಕಾರಣ ಎನ್ನುವುದರ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳಲಿ. ರಾಜ್ಯ ವಿಧಾನಸಭೆಯ ಅಧ್ಯಕ್ಷರಾಗಿದ್ದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕಾಂಗ್ರೆಸ್ ಪಕ್ಷದ ಬಗ್ಗೆ ಇಲ್ಲಸಲ್ಲದ ಆರೋಪ ಮಾಡುತ್ತಿದ್ದು, ಅದು ಅವರಿಗೆ ಶೋಭೆ ತರೋದಿಲ್ಲ. ಕಾಂಗ್ರೆಸ್ ಯಾವಾಗಲೂ ಜನಪರವಾಗಿ ಕೆಲಸ ಮಾಡಿಲ್ಲ ಎಂದು ಕಾಗೇರಿಯವರು ಆರೋಪಿಸಿದ್ದು, ಚುನಾವಣೆಯಲ್ಲಿ ಜನಪರವಾಗಿ ಕೆಲಸ ಮಾಡಿದ್ದ ಕಾರಣವೇ ಮತದಾರರು ಇಷ್ಟು ದೊಡ್ಡ ಬಹುಮತದಿಂದ ಕಾಂಗ್ರೆಸ್ ಅನ್ನ ಗೆಲ್ಲಿಸಿದೆ. ಲೋಕಸಭಾ ಚುನಾವಣೆಯನ್ನ ಗೆಲ್ಲೋದಕ್ಕಾಗಿ ಭ್ರಷ್ಟಾಚಾರದ ಮೂಲಕ ಕಾಂಗ್ರೆಸ್ ಹಣ ಸಂಗ್ರಹಿಸುತ್ತಿದೆ ಎನ್ನುವುದು ಸುಳ್ಳು ಆರೋಪವಾಗಿದ್ದು, ದಾಖಲೆಗಳಿದ್ರೆ ಕಾಗೇರಿಯವರು ಅದನ್ನ ಬಿಡುಗಡೆ ಮಾಡಲಿ ಎಂದು ಸವಾಲು ಹಾಕಿದ್ದಾರೆ. ನಾಲ್ಕು ತಿಂಗಳಿನಿಂದ ಅಭಿವೃದ್ಧಿಗೆ ಯಾವುದೇ ಅನುದಾನ ಬಿಡುಗಡೆಯಾಗಿಲ್ಲ ಎನ್ನುವುದು ಜನರನ್ನ ಮರಳು ಮಾಡುವ ಆರೋಪವಾಗಿದ್ದು, ಬಿಜೆಪಿ ಅಧಿಕಾರದಲ್ಲಿದ್ದಾಗ ಶೇಕಡಾ ನಲವತ್ತರಷ್ಟು ಕಮಿಷನ್ ಆಸೆಗೆ ಸಾವಿರಾರು ಕೋಟಿ ರೂಪಾಯಿಗಳ ಅನುದಾನವನ್ನ ನಿಯಮ ಮೀರಿ ಮಂಜೂರಿ ಮಾಡಿದ್ದರು. ಕಾಂಗ್ರೆಸ್ ಪಕ್ಷ ಈಗ ಹಂತ ಹಂತವಾಗಿ ಅನುದಾನ ಬಿಡುಗಡೆ ಮಾಡುವ ಜವಾಬ್ದಾರಿಯನ್ನ ನಿರ್ವಹಿಸುತ್ತಿದೆ. ಭ್ರಷ್ಟಾಚಾರದ ಜನಕ ಯಾರೆಂದು ಕೇಳಿದ್ರೆ ಬಿಜೆಪಿ ಎನ್ನುವುದು ಎಲ್ಲರಿಗೂ ಸ್ಪಷ್ಟವಾಗಿ ಅರ್ಥವಾಗಿದೆ. ಬಿಜೆಪಿಯವರು ಅಭಿವೃದ್ಧಿ ಹೆಸರಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳ ಅನುದಾನವನ್ನ ಕೊಳ್ಳೆ ಹೊಡೆದಿದ್ದು, ಕಾಂಗ್ರೆಸ್ ದಕ್ಷ ಆಡಳಿತ ನೀಡುತ್ತಿರುವುದಾಗಿ ಸುಳ್ಳು ಆರೋಪ ಮಾಡಿ ಜನರಲ್ಲಿ ಗೊಂದಲ ಮೂಡಿಸುವ ಕಾರ್ಯಕ್ಕೆ ಮುಂದಾಗಬಾರದು ಎಂದು ಆರ್ಎಚ್ ನಾಯ್ಕ್ ಆಗ್ರಹಿಸಿದ್ದಾರೆ.
ಕಾಂಗ್ರೆಸ್ ಯಾವಾಗಲೂ ಜನಪರವಾಗಿ ಕೆಲಸ ಮಾಡಿಲ್ಲ. ಲೋಕಸಭಾ ಚುನಾವಣೆಯನ್ನು ಗೆಲ್ಲೋದಕ್ಕಾಗಿ ಭ್ರಷ್ಟಾಚಾರದ ಮೂಲಕ ಕಾಂಗ್ರೆಸ್ ಹಣ ಸಂಗ್ರಹಿಸ್ತಿದೆ. ನಾಲ್ಕು ತಿಂಗಳಿಂದ ಅಭಿವೃದ್ಧಿಗಾಗಿ ಯಾವುದೇ ಅನುದಾನ ಬಿಡುಗಡೆಗೊಂಡಿಲ್ಲ ಎನ್ನತಕ್ಕಂಥ ಸುಳ್ಳು ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ. ಜನರನ್ನ ಸುಳ್ಳು ಆಶ್ವಾಸನೆ, ಸುಳ್ಳು ಭರವಸೆ, ಜಾತಿ ಆಧಾರದ ಮೇಲೆ ಒಡೆದು ಗೆದ್ದಿದ್ದಾರೆ ಅಂತಕ್ಕಂತಹ ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಗ್ಯಾರಂಟಿ ಯೋಜನೆಗಳನ್ನ ಜನರ ಮನಸ್ಸು ಗೆದ್ದಿರೋದ್ರಿಂದ ಇದಕ್ಕೆ ಹತಾಶರಾಗಿ ಬಹುಶಃ ವಿಶ್ವೇಶ್ವರ ಹೆಗಡೆ ಕಾಗೇರಿ ಏನು ಅಧಿಕಾರಕ್ಕೆ ಬರ್ತಕ್ಕಂತಹ ಒಂದು ಪರಿಸ್ಥಿತಿ ಬಹಳ ಸಂಕಷ್ಟ ಕಷ್ಟದಾಯಕ ಆಗ್ತದೆ ಎಂತಕ್ಕಂಥ ಆಲೋಚನೆಯೊಂದಿಗೆ ಬಿಜೆಪಿ ನಾಯಕರು ಇವತ್ತು ಮಾತಾಡ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನ ಜನಸಾಮಾನ್ಯರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡೋದಿರ್ಬೋದು, ಅವ್ರ ಶಕ್ತಿ ಬಸ್ಸಿನಲ್ಲಿ ಪುಕ್ಕಟೆಯಾಗಿ ಪ್ರಯಾಣ ಮಾಡೋದಿರ್ಬೋದು, ಮತ್ತು ಏನು ನಮ್ಮ ಇತರ ಯೋಜನೆಗಳ ಮೂಲಕ ಜನಮನಗಳನ್ನು ಗೆದ್ದಿ ಇವತ್ತು ನಾವು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನು ನಡೆಸ್ತಾ ಇದೆ. ಈಗ ಕಾಂಗ್ರೆಸ್ ಬಿಜೆಪಿಯವರ ಕೆಲಸ ಏನಾಗಿದೆ ಅಂದ್ರೆ, ಏನು ಒಳ್ಳೆ ಯೋಜನೆಗಳನ್ನು ತಂದಿದಾರೋ ಅದ್ರ ಮೇಲೆ ಸುಳ್ಳು ಆಪಾದನೆಗಳನ್ನ ಮಾಡಿ ಜನರ ಮನಸ್ಸನ್ನ ಕೆಡಿಸ್ತಾ ಇರೋದು ಮತ್ತು ಜನರಿಗೆ ತಪ್ಪು ಸಂದೇಶಗಳನ್ನು ಕಳಿಸ್ತಾ ಇರೋದಷ್ಟೇ ಅವ್ರದ ಕೆಲಸ ಆಗಿದೆ. ಈಗ ಬಿಜೆಪಿಯಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಯಾತಕ್ಕಾಗಿ ಸೋತರಂತಕ್ಕಂಥ ವಿಚಾರವನ್ನು ವಿಶ್ವೇಶ್ವರ ಹೆಗಡೆ ಕಾಗೇರಿಯವರೇ ಮಾಡಬೇಕಾಗ್ತದೆ. ಈ ಸಂದರ್ಭದಲ್ಲಿ ಅವರ ಸೋಲನ್ನ ಮಾನದಂಡವಾಗಿ ಇಡೀ ರಾಜ್ಯದಲ್ಲಿ ಅವರು ಲೆಕ್ಕ ಹಾಕಿ ನೋಡಬೇಕಾಗಿದೆ, ಯಾಕಾಗಿ ಬಿಜೆಪಿ ಪಕ್ಷ ಇವತ್ತು ಸೋತಿದೆ ಅಂತಕ್ಕಂಥ ವಿಚಾರ.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸಿದ್ದಾಪುರದ ಬ್ಲಾಕ್ ಕಾಂಗ್ರೆಸ್ ಸೇವಾದಳದ ಅಧ್ಯಕ್ಷ ಗಾಂಧೀಜಿ ನಾಯ್ಕ್, ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಸೇವಾದಳದ ಅಧ್ಯಕ್ಷ ಮೋಹನ್ ಆಚಾರಿ ಉಪಸ್ಥಿತರಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.